ಪ್ರಥಮವಾಗಿ ನಾನು ನಮ್ಮ ಬೆಳಗಾವಿ ಜಿಲ್ಲೆಯ ಪರವಾಗಿ ಕುಮಾರಿ ತನ್ವಿ ಹೇಮಂತ್ ಪಾಟೀಲ್ ಇವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತೇನೆ ಅದೇ ರೀತಿ ನಮ್ಮ ಬೆಳಗಾವಿ ಜಿಲ್ಲೆಯ ಪ್ರತಿಷ್ಠಿತ ಕಾಲೇಜು ಗೋಪ್ಟೆ ಕಾಮರ್ಸ್ ಮತ್ತು ಸೈನ್ಸ್ ಕಾಲೇಜಿನ ಕ್ರಿಯಾಶೀಲ ಪ್ರಾಚಾರ್ಯರಾಗಿರುವಂಥ ಸಹೋದರಿ ಕಿರ್ರೂರು ಮೇಡಮ್ ಅವ್ರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳ್ತಾ ಎಲ್ಲ ನಮ್ಮ ಉಪನ್ಯಾಸಕರಿಗೆ ಬೋಧಕೇತರ ಸಿಬ್ಬಂದಿಯವರು ಕೂಡ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೇನೆ ಈ ವರ್ಷ ನಾವು ಬೆಳಗಾವಿ ಜಿಲ್ಲೆಯಿಂದ ಸುಮಾರು ಮೂವತ್ತೈದು ಪಾಯಿಂಟ್ ಮೂವತ್ತೇಳು ಪ್ರತಿಶತದಷ್ಟು ಫಲಿತಾಂಶವನ್ನು ಪಡೆದು ಕಳೆದ ವರ್ಷಕ್ಕಿಂತ ಒಂದು ಸ್ಥಾನಕ್ಕೆ ನಾವು ಮೇಲೆ ಕೇರಿದ್ದೇವೆ ಕಳೆದ ವರ್ಷ ಇಪ್ಪತ್ತೇಳನೇ ಸ್ಥಾನಕ್ಕೆ ನಾವಿದ್ರೆ ಈ ವರ್ಷ ಇಪ್ಪತ್ತಾರನೇ ಸ್ಥಾನ ಬಂದಿದೆ ನಮ್ಮ ಗೋಪ್ತೆ ಕಾಮರ್ಸ್ ಮತ್ತು ವಿಜ್ಞಾನ ಮಹಾವಿದ್ಯಾಲಯದ ವಿದ್ಯಾರ್ಥಿನಿ ತನ್ವಿ ಹೇಮಂತ್ ಪಾಟೀಲ್ ಇವರ ಬಗ್ಗೆ ನಾನು ಕಳೆದ ಆರು ತಿಂಗಳುಗಳಿಂದ ಪ್ರಾಚಾರ್ಯರು ಕೇರೂರು ಮೇಡಮ್ ಅವರು ನನಗೆ ಹೇಳ್ತಾಯಿದ್ರು ಖಂಡಿತವಾಗಿ ಈ ವರ್ಷ ನಾವು ಒಂದನೇ ಸ್ಥಾನ ಪಡೆದೇ ಪಡಿತೇವೆ ಸರ್ ಅಂತ ಹೇಳಿ ಉಪನ್ಯಾಸಕರು ಮತ್ತು ಪ್ರಾಚಾರ್ಯ ಮೇಡಮ್ ಅವರು ಹೇಳ್ತಾಯಿದ್ರು ನಮ್ಮ ಒಂದನೇ ಸ್ಥಾನಕ್ಕೆ ಬರುವಂಥ ಇನ್ನು ಅದೃಷ್ಟ ಇಲ್ಲ ಅಂತ ನಾನು ಭಾವಿಸಿ ಈಗ ಕರ್ನಾಟಕ ರಾಜ್ಯಕ್ಕೆ ವಾಣಿಜ್ಯ ವಿಭಾಗದಲ್ಲಿ ನಾವು ಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ದೇವೆ ಈ ವಿದ್ಯಾರ್ಥಿನಿಯ ಶ್ರಮ ತಂದೆ ತಾಯಿಯವರ ಸಹಕಾರ ಮತ್ತು ನಮ್ಮ ಪ್ರಾಚಾರ್ಯರ ಉಪನ್ಯಾಸಕರ ಒಂದು ಪ್ರಾಮಾಣಿಕ ಪ್ರಯತ್ನದಿಂದ ನಾವು ರಾಜ್ಯಕ್ಕೆ ಕಾಮರ್ಸ್ ವಿಭಾಗದಲ್ಲಿ ಮೂರನೇ ಸ್ಥಾನವನ್ನು ಪಡೆದುಕೊಂಡಿದ್ದೇವೆ ಮುಂದಿನ ದಿನಗಳಲ್ಲಿ ಇದೇ ಕಾಲೇಜಿನಿಂದ ನಾನು ಬಹಳಷ್ಟು ಅಪೇಕ್ಷೆಯನ್ನು ಪಡೆದಿದ್ದೇನೆ ಒಂದೇ ರ್ಯಾಂಕ ಈ ಕಾಲೇಜಿನಿಂದ ನಾವು ಪಡೆದೇ ಪಡಿತೇವೆ ಅಂತೇಳಿ ವಿಶ್ವಾಸ ನನಗಿದೆ ಇದು ಬಹುಶಃ ಮೂರನೇ ಸ್ಥಾನ ಇಲ್ಲಿವರೆಗೆ ನಾವು ಪಡೆದಿರಲಿಲ್ಲ ಈ ವರ್ಷ ನಾವು ಮೂರನೇ ಸ್ಥಾನ ಪಡೆದು ರಾಜ್ಯಕ್ಕೆ ನಮ್ಮ ಬೆಳಗಾವಿ ಜಿಲ್ಲೆಯ ಒಂದು ಗೋಪ್ಟೆ ಪದವಿ ಪೂರ್ವ ಮಹಾವಿದ್ಯಾಲಯದ ಕೀರ್ತಿ ನಮ್ಮ ಕುಮಾರಿ ತನ್ವಿ ಹೇಮಂತ್ ಅವರು ಹೆಚ್ಚಿಸಿದ್ದಾರೆ ಅವ್ರಿಗೆ ನಾನು ತುಂಬ ಹೃದಯದಿಂದ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಮೇಡಮ್ ಅವ್ರಿಗೆ ಕೂಡ ಅಭಿನಂದನೆ ಸಲ್ಲಿಸ್ತೇನೆ ಅಷ್ಟೇ ಅಲ್ಲದೆ ಅವರ ತಂದೆ ತಾಯಿಗಳಿಗೆ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ ಎಲ್ಲರಿಗೆ ನಮಸ್ಕಾರ Sí. You have made us proud. Mm -hmm. Mm -hmm. It's all possible because of uh, Goptepu College of Commerce Science and Principal Ma'am, uh, Ms. A.S. K. Roor, and all the teachers. And I'm really sorry if I've missed out anyone's name because, I, as I said, I'm. Uh, this is very uh, you know, shocking to me and I'm very happy. I'm short of words. Thank you, you. You. Thank, you. You. Thank you one you. Thank you. Yes. Thank you. you. कहते <laughs> हैं भन्दै <laughs> छैन ನನಗೆ ಕಾಲೇಜ್ದಿಂದ ಕಾಲ್ ಬಂತೈತೆ ನಾನು ರಿಸಲ್ಟ್ ನೋಡಿದ್ದಿಲ್ಲ ಕಾಲೇಜ್ದಿಂದ ಕಾಲ್ ಬಂತೈತೆ ಸರ್ ಹೇಳಿದಿ ಹೇಳಿದ ಹೇಳಿದ್ದಾರೆ ಕಿ ನನಗೆ ಕರ್ನಾಟಕದ ಮೂರನೇ ರ್ಯಾಂಕ್ ನೀವು ಸೆಕ್ಯೂರ್ ಮಾಡಿದೆ ನನಗೆ ಖುಷಿಯ ಹಾ Like, I was filled with tears and I had no words. Ashru, Ashru, Banter, Nanjote, Nana, Amma, itu, Avarige, Bhot, Haha, -hmm. Avarige, Bhot, Haha. So I was I, like, I was very ha I'm very happy and. ಐ ವುಡ್ ಲೈಕ್ ಟು ಥ್ಯಾಂಕ್ ಆಲ್ ಮೈ ಪೇರೆಂಟ್ಸ್ ಮೈ ಫ್ಯಾಮಿಲಿ ಮೆಂಬರ್ಸ್ ದ ಸ್ಟಾಫ್ ಆಫ್ ಗೋಪ್ಟೆ ಪಿ ಯು ಕಾಲೇಜ್ ಆಫ್ ಕಾಮರ್ಸ್ ಆ್ಯಂಡ್ ಸೈನ್ಸ್ ಮೈ ಪ್ರಿನ್ಸಿಪಲ್ ಮ್ಯಾಮ್ ಮಿಸ್ ಎ ಎಸ್ ಕೆರೂರ್ ಮ್ಯಾಮ್ ಆ್ಯಂಡ್ ಆಲ್ ದೀಚರ್ಸ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಆಫ್ ದ ಕಾಲೇಜ್ ನನಗೆ ಚಾರ್ಟರ್ಡ್ ಅಕೌಂಟೆಂಟ್ ಆಗೋದ ಡ್ರೀಮ್ ಇದೆ ನನ್ನ ಪಪ್ಪ ಅಪ್ಪನ ಮೋಟರ್ ವೈಂಡಿಂಗ್ ದ ಬಿಸ್ನೆಸ್ ಇದೆ ನನ್ನ ಮಮ್ಮಿ ಮನೆಯಲ್ಲಿ ಹೌಸ್ ವೈಫ್ ಶೀಸ್ ಹೌಸ್ ವೈಫ್ ನಾನು ಎಲ್ಲ ನಾನು ದಿನ ದಿನದಲ್ಲಿ ಟಾರ್ಗೆಟ್ ಸೆಟ್ ಲೈಕ್ ಐ ಟು ಸೆಟ್ ಟಾರ್ಗೆಟ್ಸ್ ಫಾರ್ ಈಚ್ ಡೇ ಆ್ಯಂಡ್ ಐ ಎಷ್ಟು ಟು ಸಿ ದ್ಯಾಟ್ ಐ ಡೋಂಟ್ ಸ್ಲೀಪ್ ವಿದೌಟ್ ಕಂಪ್ಲೀಟಿಂಗ್ ದ ಟಾರ್ಗೆಟ್ಸ್ ಸೊ ದಿಸ್ ಹೆಲ್ಪ್ ಮೀ ಆ್ಯಂಡ್ ಆಲ್ ಟೀಚರ್ಸ್ ಐ ವಾಟ್ ಎ वॉट एवर्ज स्टार्ट ऑन द डे ऐज टू गो हॉम अँड रिव्ह इट अँड एव्हर डौट टू डेट ऐस्ट टू क्लिअर इट द वेरी नेक्स्ट डे सो देल्प मी टू क्लिअर ऑल द डऊट दे प्रोवैडेड गुड नोट्स अँड ऑल द रिसोर्सेस कॉमर्स नसली नॉइंटेज झालं my everyone used to force me to take science but no I had uh, you know I was determined to be a chartered accountant so I'm very grateful to my parents for letting me choose the stream which I had aspired so thanks to them it was very difficult for them to let me choose commerce <laughs> ಸರ್ ಸಂಘ ಕನ್ನಡದಲ್ಲಿ ಸಂಘ ಕನ್ನಡದಲ್ಲಿ ಸಂಘಾತಿ ವಗಶಿ ಜಾಯ್ ಹಾ ಮೇಡಂ जरा राजकीय ಮೊದಲ ಸ್ಥಾನ ಬಂದಿದೆ થોડો સર राजकीय ಮೊದಲ ಸ್ಥಾನ ಬಂದಿದೆ ಮತ್ತೆ PUC वगैरे को फर्स्ट ಬಂದಿದೆ ಮತ್ತೆ बेलगाम बेलगावी इग्निश हो जाए नम्गे ಬಹಳ ಸಂತೋಷ ಆಗಿದೆ ರೀ ಸರ್ ಅಕಿ ಅಕಿ ದಕನಸಿ ತರಿ PUC वगैरे स्टेट के फर्स्ट सेकंड थर्ड वगैरे भरबेक ಮತ್ತು ಕಾಲೇಜ್ಗೆ ಫಸ್ಟ್ ಬರೋದ ಅಕ್ಕಿದ ಕನಸು ಕನಸಿದ್ರಿ ಆಕೆ ಸಾಧ್ಯ ಮಾಡಿದ್ರು ಮತ್ತು ಅಕ್ಕಿ ಅಕ್ಕಿದ ಅಭ್ಯಾಸ ಮಾಡೋದು ಮಾಡಿದ ನೋಡೋ ನೋಡಿದ ಮೇಲೆ ಸರ್ ನಮಗೆ ಗ್ಯಾರಂಟಿ ಐತ್ರಿ ಅಕ್ಕಿದ ರ್ಯಾಂಕ್ ಬರ್ತಿದ್ದ ಅಂತ ಗ್ಯಾರಂಟಿ ನಮಗೆ ರೀ ಸರ್ ಅಕ್ಕಿ ದಿವಸ ರಾತ್ರಿ ಎಲ್ಲ ಒಂದು ಮಾಡಿ ಸ್ಟಡಿ ಮಾಡ್ತಿದ್ರು ಮುಂಜಾನೆ ಮೂರು ತನಕ ನಾಲ್ಕು ತನಕ ಅಕ್ಕಿ ಸ್ಟಡಿ ಮಾಡ್ತಿದ್ರು ಮತ್ತು ಅಕ್ಕಿ ಜೊತೆ ನಾ ಅಕ್ಕಿಗೆ ಸಟ

ಇಲ್ರಿ ಸರ್ ಟ್ಯೂಷನ್ ಕಳ್ಸಿಲ್ರಿ ಸರ್ ಅವರು ಏನಾಯ್ತದ ಕಾಲೇಜಿನಿಂದ ಅವರು ಪ್ರೊಫೆಸರ್ ಮತ್ತೆ ಪ್ರಿನ್ಸಿಪಲ್ ಮ್ಯಾಮ್ ಅವರು ಎಲ್ಲ ಆಕಿಂಗ ಹೇಳ್ಕೊಡ್ತಿದ್ರ ಅದ ಫಾಲೋ ಮಾಡಿ ಅಕ್ಕಿ ರ್ಯಾಂಕ್ ಏನ್ರಿ ಆಕಿಗೆ ಸಿ ಎ ಮಾಡೋದ ಕನಸು ಐತ್ರಿ ನಾಕಿಗ ಈಗ ಕೋಚಿಂಗ್ ತಗೋತಾಗತ್ತ ತಗೊಳಾಕತ್ತ ನಂದ ನಮ್ದ ಹೆಸರು ಸೌ ಸಂಗೀತಾ ಹೆಮಂತ್ ಪಾಟೀಲ್ thank you so much.